ನಗರದ ಎನ್ಆರ್ ವೃತ್ತ ಕೆನರಾ ಬ್ಯಾಂಕ್ ಹಿಂಭಾಗ ಇರುವ ಇಸ್ಲಾಮಿಕ್ ಕೇಂದ್ರದಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ ಇವರ ಸಂಯುಕ್ತಾಶ್ರಯದಲ್ಲಿ ಜನವರಿ 29 ಮತ್ತು 30ರಂದು 2 ದಿನಗಳ ಕಾಲ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕರ್ತ ಅವೇಸ್ ಪಾಷಾ ತಿಳಿಸಿದರು. ಸಂವಿಧಾನ ಒದಗಿಸುವ ಧಾರ್ಮಿಕ ಸ್ವಾತಂತ್ರ್ಯವನ್ನ ಗೌರವಿಸಬೇಕು ಎಂದರು. ಕುರಾನ್ ಶಾಂತಿ, ನ್ಯಾಯ ಹಾಗೂ ಸಹಿಷ್ಣುತೆಯ ಸಂದೇಶ ನೀಡುತ್ತದೆ ಎಂದು ತಿಳಿಸಿ, ಕಾಫಿರ್ ಮತ್ತು ಜಿಹಾದ್ ಪದಗಳ ಬಗ್ಗೆ ತಪ್ಪು ಅರ್ಥ ವ್ಯಾಖ್ಯಾನ ನಡೆಯುತ್ತಿದೆ ಎಂದು ಹೇಳಿದರು. ಈ ಹಿನ್ನೆಲೆಯಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ ಹಾಸನ ವತಿಯಿಂದ ಜನವರಿ 29, 30ರಂದು ಸಾರ್ವಜನಿಕ ಕುರಾನ್ ಪ್ರವಚನ ಹಮ್ಮಿಕೊಳ್ಳಲಾಗಿದೆ ಎಂದು ಅವೇಸ್ ಪಾಷಾ ಅವರು ಹೇಳಿದರು.
ಗೌರವಿಸಬೇಕಾದ ಸಂಗತಿಯೂ ಆಗಿರುತ್ತದೆ. ಹಾಗೂ ನಮ್ಮ ದೇಶದ ಸಂವಿಧಾನವೂ ಸಹ ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನದ ಇಷ್ಟವಾದಂತಹ ಧರ್ಮವನ್ನು ಅನುಸರಿಸುವುದು ಅವನಿಗೆ ಹಕ್ಕಾಗಿ ನೀಡಿದೆ. ಹಾಗಾಗಿ ಈ ಸ್ವಾತಂತ್ರ್ಯ ಧರ್ಮ ಅನುಪಾಲನೆಯ ಸ್ವಾತಂತ್ರ್ಯ ನೀಡಿರುವಂಥ ಅದಕ್ಕೆ ಗೌರವ ನೀಡುವುದು ಸಹ ನಮ್ಮ ಕರ್ತವ್ಯವಾಗಿದೆ. ಯಾವುದೇ ಧರ್ಮವನ್ನು ಆಯ್ಕೆ ಮಾಡುವುದು ಅಥವಾ ಅದನ್ನು ಇಷ್ಟಪಡುವುದು ಮನಸ್ಸು ಮತ್ತು ಹೃದಯಕ್ಕೆ ಸಂಬಂಧಪಟ್ಟ ವಿಷಯ. ಯಾವುದೇ ವ್ಯಕ್ತಿಯ ಹೃದಯದಲ್ಲಿ ಯಾವುದೇ ಧರ್ಮದ ಬಗ್ಗೆ ಪ್ರೀತಿಯನ್ನು ಒತ್ತಡದಿಂದಲೋ ಅಥವಾ ಬಲವಂತದಿಂದಲೋ ಹುಟ್ಟಿಸಲು ಸಾಧ್ಯವಿಲ್ಲ. ಹೃದಯಗಳನ್ನು ಗೆಲ್ಲಲು ಒಳ್ಳೆಯ ನಡತೆ, ಸತ್ಯನಿಷ್ಠೆ, ಮಾನವೀಯ ಮೌಲ್ಯಗಳು ಮತ್ತು ಉತ್ತಮ ಚಾರಿತ್ರ್ಯಗಳ ಮೂಲಕ ಮಾತ್ರ ಸಾಧ್ಯ. ಆದ್ದರಿಂದ ಯಾವುದೇ ನಿಜವಾದ ಧರ್ಮವು ದ್ವೇಷ, ಒತ್ತಡ ಮತ್ತು ಬಲವಂತದಿಂದ ಧರ್ಮವನ್ನು ಇನ್ನೊಬ್ಬರ ಮೇಲೆ ಹೇರುವುದನ್ನು ಸಮರ್ಥಿಸುವುದಿಲ್ಲ. ಇದೇ ರೀತಿ ಪವಿತ್ರ ಖುರಾನ್ ಸಹ ನಮಗೆ ನ್ಯಾಯ, ಕರುಣೆ, ಸಹನೆ, ಸಹಿಷ್ಣುತೆ ಮತ್ತು ಸೌಜನ್ಯಪೂರ್ಣ ವರ್ತನೆಯ ಪಾಠವನ್ನು ಕಲಿಸುತ್ತದೆ. ಕುರಾನ್ ಸಂದೇಶವು ಯಾವುದೇ ಜಾತಿ, ಧರ್ಮ ಮತ್ತು ಸಮುದಾಯ ವಿರುದ್ಧ ದ್ವೇಷವನ್ನು ಹರಡಿಸುವುದಿಲ್ಲ. ಬದಲಾಗಿ ಅದು ಶಾಂತಿ, ನ್ಯಾಯ ಮತ್ತು ಮಾನವ ಗೌರವದ ಮೇಲೆ ಆಧಾರವಾಗಿದೆ. ನಮಗೆ ನಮ್ಮ ಧರ್ಮದ ಮೇಲೆ ಇರುವ ಪ್ರೀತಿ ಎಷ್ಟೋ ಸಹಜವೋ ಅದೇ ರೀತಿ ಪ್ರತಿಯೊಬ್ಬರಿಗೂ ತಮ್ಮ ಧರ್ಮದ ಮೇಲೆ ನಿಷ್ಠೆ ಮತ್ತು ಅಭಿಮಾನ ಇಡುವ ಹಕ್ಕು ಇದೆ ಎಂಬುದು ನಮ್ಮ ನಂಬಿಕೆ. ಇದೇ ರೀತಿ ಜನರನ್ನು ಅವರ ಧರ್ಮದ ಆಧಾರದ ಮೇಲೆ ತಿರಸ್ಕರಿಸುವುದು, ಅವಹೇಳನ ಮಾಡುವುದು ಅಥವಾ ದ್ವೇಷಿಸುವುದು ಇವು ಮಾನವತೆಗೆ ವಿರುದ್ಧವಾದಂತಹ ಅಂಶವಾಗಿದೆ ಮತ್ತು ಇದನ್ನು ಯಾವುದೇ ಸತ್ಯ ಧರ್ಮವೂ ಸಮರ್ಥಿಸುವುದಿಲ್ಲ. ಆದರೆ ಇದಕ್ಕೆ ವಿರುದ್ಧವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ತಮ್ಮ ಧರ್ಮವನ್ನು ಬೇರೊಬ್ಬರ ಮೇಲೆ ಬಲವಂತವಾಗಿ ಹೇರುವ ಅಥವಾ ಧರ್ಮಗಳನ್ನು ಕೀಳು ಭಾವನೆಯಿಂದ ನೋಡುವ ಮತ್ತು ಧರ್ಮಗಳ ಬಗ್ಗೆ ಅಸಹಿಷ್ಣುತೆಯ ವಾತಾವರಣವನ್ನು ಸೃಷ್ಟಿಸುವ ವರ್ತನೆಗಳು ಕಂಡುಬರುತ್ತಿವೆ. ಇದು ಬಹಳ ದುಃಖದ ವಿಷಯ ಹಾಗೂ ದೇಶವನ್ನು ವಿನಾಶದ ಕಡೆಗೆ ಕೊಂಡೊಯ್ಯುವ ಸಂಗತಿಯಾಗಿದೆ. ಅದೇ ರೀತಿ ಧಾರ್ಮಿಕ ಗ್ರಂಥಗಳಿಗೆ ಸಂಬಂಧಪಟ್ಟ ಕೆಲವು ಪದಗಳನ್ನು, ವಿಶೇಷವಾಗಿ ಕುರಾನ್ ಪದಗಳಾದ ಕಾಫಿರ್ ಹಾಗೂ ಜಿಹಾದ್ ಎಂಬ ಪದಗಳನ್ನು ತಪ್ಪಾಗಿ ಅರ್ಥೈಸಲಾಗಿ ಮತ್ತು ತಪ್ಪಾಗಿ ವ್ಯಾಖ್ಯಾನಿಸಿ ಜನರ ಮನಸ್ಸನ್ನು ಅನಗತ್ಯವಾಗಿ ಭಯ ಮತ್ತು
ಪತ್ರಿಕಾಗೋಷ್ಠಿಯಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ ಸ್ಥಳೀಯ ಅಧ್ಯಕ್ಷ ಮೌಲಾನಾ ಅಜರುಲ್ಲಾ ಖಾನ್ ಖಾಸಿಮಿ, ಕಾರ್ಯಕ್ರಮ ಸಂಚಾಲಕ ಮಶೂದ್ ಅಹಮದ್, ಫಾರೂಕ್ ಪಾಷಾ, ಫರೀದ್ ಅಹಮದ್ ಖಾನ್, ಫಯಾಜ್ ಪಾಷಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.